ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ ಹದಿನೈದು. ಕ್ಲಾಷ್ ಆಫ್ ಟೈಟಾನ್ಸ್ VAMCY MERLA MAITRI ESTATES ಇವರು ಪ್ರಾಯೋಜಿಸಿದ್ದ ಮತ್ತು ಜೆಕೆ ಟೈರ್ಸ್ ಬೆಂಬಲದೊಂದಿಗೆ ಮೈಸೂರು ಸಮೀಪದ ಬೆಳಗೊಳದಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ನಡೆಯುವ ಕಾರ್ ರೇಸಿಂಗ್ ಅನ್ನು ಆಯೋಜಿಸಿದ್ದು, ಇಂದು ಇದರ ಉದ್ಘಾಟನೆಯನ್ನು ನೆರವೇರಿಸಲಾಯಿತು. ಸುಮಾರು ಒಂದು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಅವಳಿ ಟ್ರ್ಯಾಕ್ನೊಂದಿಗೆ ಭಾರತಾದ್ಯಂತ ಬರುವ ಅತ್ಯುತ್ತಮ ಚಾಲಕರಿಗೆ ಒಂಬತ್ತು ವಿಭಿನ್ನ ವಿಭಾಗಗಳಲ್ಲಿ ಸ್ಪರ್ಧೆಯನ್ನು ನಡೆಸಲಿದೆ. ಬರೋಬ್ಬರಿ ಆರುನೂರು ಸ್ಪರ್ಧಿಗಳು ಸ್ಪರ್ಧೆಗೆ ನೋಂದಾಯಿಸಿಕೊಂಡು ಸಮಯದ ಅಭಾವದಿಂದ ಸ್ಪರ್ಧಿಗಳನ್ನು ಮುನ್ನೂರಕ್ಕೆ ಕಡಿತಗೊಳಿಸಲಾಗಿದೆ ಎಂದು ವ್ಯವಸ್ಥಾಪಕರು ತಿಳಿಸಿದರು. ಸ್ಪರ್ಧಿಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಪ್ರವೇಶ ಶುಲ್ಕವನ್ನು ಒಂದು ರೂಪಾಯಿ ನಿಗದಿ ಮಾಡಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುತ್ತಿರುವುದಾಗಿ ತಿಳಿಸಿದರು. ವಿಜಯಶಾಲಿಗಳಿಗೆ ಟ್ರೋಫಿಗಳೊಂದಿಗೆ ನಗದು ಬಹುಮಾನವನ್ನು ನೀಡಲಾಗುವುದು. ಮೊದಲ ಬಾರಿಗೆ ಟ್ಯೂನರ್ಗಳಿಗೂ ಸಹ ನಗದು ಬಹುಮಾನ ಇರಲಿದೆ. ದಿನದ ವೇಗದ ಚಾಲಕನನ್ನು ಕಿಂಗ್ ಆಫ್ ಟೈಟಾನ್ಸ್ ಎಂದು ಕರೆಯಲಾಗುವುದು ಮತ್ತು ನಾಲ್ಕು ಅಡಿ ಎತ್ತರದ ಬಹುಕಾಂತೀಯ ಟ್ರೋಫಿಯನ್ನು ನೀಡಲಾಗುವುದಾಗಿ ತಿಳಿಸಿದರು. ಇದೇ ಮೊದಲ ಬಾರಿಗೆ ಆಯೋಜಿಸಿದ ಕಾರ್ ರೇಸ್ಗೆ ಜೆಕೆ ಟೈರ್ಸ್ನ ತಾಂತ್ರಿಕ ನಿರ್ದೇಶಕರಾದ ವಿ ಕೆ ಮಿಶ್ರಾ, ಬಾಲಿವುಡ್ ಚಿತ್ರ ನಿರ್ದೇಶಕರಾದ ರಾಮ್ ಗೋಪಾಲ್ ವರ್ಮಾ ಹಾಗೂ ಗಣ್ಯರು ಹಸಿರು ನಿಶಾನೆಯ ಮೂಲಕ ಚಾಲನೆ ನೀಡಿದರು.
Uh, so me not being directly kind of connected to motorsports or anything either, I mean, uh, the biggest irony is I probably can't drive a car, or it is I don't drive a car <laughs> anymore, so it is, I find it very ironical that I'm speaking about this. But the whole point of motorsports, uh, the sense of adventurism, the sense of excitement, I mean, it is something probably, I mean, a visual spectacle unlike anything, any, uh, no sport can compare to this, you know. And like, uh, to echo Mishraji, what he was talking about, and it is, this event is, uh, basically meant to encourage a lot of new talent and to kind of, uh, attract them to this, uh, wonderful sports event, and where, uh, the incentives given are charging such a less thing so that more entries come and more awareness will be built up across the country. And I think that is an extraordinary, uh, I mean, initiative on Vamshi Merla's part. And, uh, also I liked what, um, Mishraji said, that for J K Tire, everyone is a participant. It's, it's, I mean, everyone is equally important because it is them who are powering the thing at the end of the day. And I think, um, uh, I'm in, I'm on the verge of, uh, making a film, probably it's India's first, uh, film, uh, with the backdrop of, uh, action motorsports, in terms of an action film with the backdrop of motorsports. And it is in that connection I've been moving around a lot with, uh, uh, all these great, uh, drivers of the motorsports world. And I, I'm just entering into it, and hopefully will make a film which will be a kind of a beacon to build in even more awareness and attracting attractiveness by using the feature film as almost an ad for the motorsports. Thank you.
Clash of Titans ಅಂತ ಒಂದು motor sport dirt track event.
Mysuru ಬೆಳಗೊಳಲ್ಲಿ ನಡೆಸ್ತಾ ಇದೀವಿ. ಇದು ವಂಶಿ ಮರ್ಲಾ ಅನ್ನೋರು ಅವ್ರ ವತಿಯಿಂದ ಇದು ಸ್ಟಾರ್ಟ್ ಮಾಡಿದ್ ನಾವು. ಇದಕ್ಕೆ ಸ್ಪಾನ್ಸರ್ಸ್ ಬಂದು ಜೆ ಕೆ ಟೈರ್ಸ್ ಮೇನು. ಅವ್ರು ನಮ್ಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಜೆ ಕೆ ಟೈರ್ಸ್ನವರು. ಇದರಲ್ಲಿ ನಮಗೆ ಎಂಟ್ರಿ ಫೀಸು ನಾವು ಬರೀ ಒಂದ್ ರೂಪಾಯಿ ಇಟ್ಟಿದ್ದು. ಅಂದ್ರೆ ಎಲ್ಲರಿಗೂ ಅಫೋರ್ಡಬಲ್ ಆಗಿರ್ಲಿ ರೇಸು, ದುಡ್ಡು ಖರ್ಚಾಗುತ್ತೆ ಜಾಸ್ತಿ ಅಂದ್ಬಿಟ್ಟು ನಾವು ಎಂಟ್ರಿ ಫೀಸ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಒನ್ ರುಪಿ ಎಂಟ್ರಿ ಫೀಸ್ ಇಟ್ಟಿದ್ದೀವಿ. ಹೀಗಾಗಿ ನಮಗೆ ಆರ್ನೂರ ಎಪ್ಪತ್ತು ಮೇಲೆ ಎಂಟ್ರಿ ಬಂದಿತ್ತು. ಈ ನಮಗೆ ಮೂರು ದಿವಸದಲ್ಲಿ ಇದು ಆರ್ನೂರ ಎಪ್ಪತ್ತು ಫಿನಿಶ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನ ನಾವು ಕಟ್ ಡೌನ್ ಮಾಡಿ ಮುನ್ನೂರ ಇಪ್ಪತ್ತು ಎಂಟ್ರಿಗೆ ತಂದಿದ್ದೀವಿ ಅದನ್ನ ಎಲ್ಲರಿಗೂ. ಇದು ವೇರಿಯಸ್ ಕ್ಯಾಟಗರೀಸ್ ಇದೆ, ಎಂಟು ಕ್ಯಾಟಗರಿ ಇದೆ. ಎಂಟು ಕ್ಯಾಟಗರಿನಲ್ಲಿ ಲೇಡೀಸ್ ಕ್ಯಾಟಗರಿ ಸಪರೇಟ್ ಇಟ್ಟಿದ್ದೀವಿ, ಲೇಡೀಸ್ಗೆ ಇಂಪ್ರೂವ್ ಮಾಡಿ ಅವ್ರಿಗೂ ಒಂದು ಎಂತೂಸಿಯಾಸಮ್ ಬರಲಿ ಅಂತ. ಪ್ಲಸ್ ಇದಕ್ಕೆ ಆಲ್ ಓವರ್ INDIA ಇಂದ ಅಸ್ಸಾಮು, mysuru, Coorg, Bangalore, north India, U P, Delhi ಎಲ್ಲಾ ಕಡೆಯಿಂದನೂ ಡ್ರೈವರ್ಸು, ಲೇಡಿ ಡ್ರೈವರ್ಸು ಎಲ್ಲರೂ ಬಂದಿದ್ದಾರೆ. ಅಂದ್ರೆ ಇದೊಂದು ಇವೆಂಟ್ ಯಾವ ತರ ಮಾಡಿದೀವಿ ಅಂದ್ರೆ ಅವ್ರಿಗೆ ಯಾವ್ದು ಖರ್ಚಿಲ್ದೇ ಇರೋ ತರ ಮಾಡಿದೀವಿ. ಸ್ಟೇ ಕೊಟ್ಟಿದೀವಿ ನಾವು, ಕಂಪ್ಲೀಟ್ ಸ್ಟೇ ಕೊಟ್ಟಿದೀವಿ ಎಲ್ಲರಿಗೂ, ಎಲ್ಲ ಕಾಂಪಿಟೇಟರ್ ಸ್ಟೇ ಕೊಟ್ಟಿದೀವಿ. ಎಲ್ಲ ಕಾಂಪಿಟೇಟರ್ಸ್ಗೆ ಊಟ ತಿಂಡಿಯಿಂದ ಹಿಡಿದು ಯಾವ್ಯಾವ ತರ ವ್ಯವಸ್ಥೆ ಬೇಕು ಎಲ್ಲಾನು ನಮ್ಮ ಕಡೆಯಿಂದ ವಂಶಿ ಮರ್ಲಾ ಸ್ಪೋರ್ಟ್ಸ್ ಫೌಂಡೇಶನ್ ಅಂತಿದೆ, ಅದರಿಂದ ನಾವು ಕಂಪ್ಲೀಟ್ ಎಲ್ಲಾರ್ಗು ಒಂದು ಫ್ಯಾಮಿಲಿ ತರ ಬಿಲ್ಡ್ ಮಾಡಿ ಅವ್ರಿಗೊಂದು ಅಫೋರ್ಡಬಲ್ ಮಾಡಲ್ ಅಂತ ಈ ರೇಸ್ ಮಾಡಿದೀವಿ ನಾವು, ಕ್ಲಾಶ್ ಆಫ್ ಟೈಟನ್ಸ್ ಅಂತ.
ಎಷ್ಟನೇ ವರ್ಷದ್ದು ಸರ್ ಇದು ರೇಸ್?
ಇದು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಮುಂಚೆ ಹೈದರಾಬಾದ್ ಒಂದು ಇವೆಂಟ್ ನಡೆಸಿದೀವಿ, ಬಟ್ ಸೌತ್ ಅಲ್ಲಿ ಇದು ಫಸ್ಟ್ ಟೈಮು. ಈ ತರ ತುಂಬಾ ಸುಮಾ ಹಲವಾರು ಇವೆಂಟ್ ಮಾಡಕ್ಕೆ ಅಂತ ಪ್ಲಾನ್ ಇದೆ ನಮ್ಗೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು ಇನ್ನೂರ ಐವತ್ತಿಂದ ಮುನ್ನೂರು ಬರ್ಬೋದು ಅಂತ, ಅದು ಆರ್ನೂರ ಎಪ್ಪತ್ತು ಕೊಟ್ಟಾಯ್ತು. ನಮಗೆ ಒಂಥರ ಆಶ್ಚರ್ಯ ಆಗಿ ಇಷ್ಟೊಂದು ನಾವು ನಡ್ಸಕ್ಕಾಗುತ್ತಾ ಮೂರು ದಿವಸದಲ್ಲಿ ಅಂತೇಳಿ ಕಟ್ ಡೌನ್ ಮಾಡ್ಬಿಟ್ಟು ಅದರಲ್ಲಿ ಇವಾಗ ಒಬ್ಬೊಬ್ರು ಆರು ರನ್ ಏಳು ರನ್ ತಗೊಂಡಿದ್ರು. ಅದ್ರಲ್ಲಿ ನಾವು ಕಟ್ ಡೌನ್ ಮಾಡ್ಬಿಟ್ಟು ಒಬ್ಬೊಬ್ರು ಬರೀ ಮೂರು ರನ್ ಕೊಟ್ಟಿದೀವಿ. ಅದರಲ್ಲಿ ಇದು ಪ್ರೈಸ್ ಮನಿ ತುಂಬಾ ಜಾಸ್ತಿ ಇಟ್ಟಿದೀವಿ, ಬಟ್ ಇದರಲ್ಲಿ ಪ್ರೈಸ್ ಮನಿಗಿಂತ ಒಳ್ಳೊಳ್ಳೆ ಟ್ರಾಫೀಸ್ ಕೊಡ್ತಾ ಇದೀವಿ. ಆಮೇಲೆ ಎಲ್ಲಾ ಕ್ಯಾಟಗರಿನೂ ಡಿಫ್ರೆಂಟ್ ಕ್ಯಾಶ್ ಪ್ರೈಸ್ ಕೊಡ್ತಾ ಇದೀವಿ. ಪ್ಲಸ್ ಫಾಸ್ಟೆಸ್ಟ್ ಡ್ರೈವರ್ ಅಂದ್ರೆ ಯಾರು ಫಾಸ್ಟೆಸ್ಟ್ ಟೈಮ್ ಮಾಡ್ತಾರೆ, ಅವ್ರು ಲೇಡಿ ಆಗಿರ್ಲಿ ಜೆಂಟ್ಸ್ ಆಗಿರ್ಲಿ, ಅವ್ರಿಗೆ ಒಂದು ದೊಡ್ಡ ಕ್ಯಾಶ್ ಪ್ರೈಸ್ ಕೊಡ್ತೀವಿ ಅಂತ ಹೇಳಿದ್ವಿ. ಪ್ಲಸ್ ಯಾರು ಅದನ್ನ ರೆಡಿ ಮಾಡ್ತಾರೆ ಮೆಕ್ಯಾನಿಕ್, ಮೆಕ್ಯಾನಿಕ್ನ ನಾವು ದೂರ ಬಿಟ್ಟಿಲ್ಲ, ಅವ್ರನ್ನೂ ಒಳ್ಳೆ ಕ್ಯಾಶ್ ಪ್ರೈಸ್ ಕೊಡ್ತೀವಿ ಅಂದ್ಬಿಟ್ಟು ಒಳ್ಳೆ ಟೋಟಲ್ ಈ ಇವೆಂಟ್ ಕ್ಯಾಶ್ ಪ್ರೈಸ್ ಆಲ್ಮೋಸ್ಟ್ ಒಂದು ಟ್ವೆಂಟಿ ಲ್ಯಾಕ್ಸ್ ಮೇಲಿದೆ. ಡ್ರೈವರ್ಸ ಸ್ಪೋರ್ಟ್ಸ್ ಪೀಪಲ್ ಯಾರು ಹೇಳಿ ಪಾರ್ಟಿಸಿಪೇಟ್ ಮಾಡೋರು ಇವಾಗ ನೋಡಿ, ಇವರು ನಿಖಿತಾ ಟಾಕ್ಲೆ ಅಂತ ಅವರು ಪೂನಾಯಿಂದ ಬಂದಿದ್ದಾರೆ.
ಪಾರ್ಟಿಸಿಪೇಟ್ ಮಾಡಕ್ಕೆ ಸರ್, ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ.
ಇನ್ನೊಬ್ರು ಶಿವ ಆ ಶಿವಾನಿ ಪೃಥ್ವಿ ಅಂತ ದಾವಣಗೆರೆಯಿಂದ ಬರ್ತಾರೆ. ಲೇಡೀಸ್ ಜಾಸ್ತಿ ಅಂದ್ರೆ ಇನ್ನೊಬ್ರು ಪಲ್ಲವಿ ಯಾದವ್ ಅಂತಿದ್ದಾರೆ, ಅವರು ನಾರ್ತ್ ಡೆಲ್ಲಿಯಿಂದ ಬಂದಿದ್ದಾರೆ. ಇನ್ನೊಬ್ರು ಅಸ್ಸಾಮಿಂದ ಒಬ್ರು ಡ್ರೈವರ್ ಬಂದಿದ್ದಾರೆ. ಈ ತರ ವೆರೈಸ್ ತುಂಬಾ ಜಾಗಗಳಿಂದ, ಇವಾಗ ಕೂರ್ಗಿಂದ ಸುಮಾರು ಡ್ರೈವರ್ಸ್ ಇದ್ದಾರೆ, ಬ್ಯಾಂಗ್ಳೂರಿಂದ ಇದ್ದಾರೆ, ಆಮೇಲೆ ಮದ್ರಾಸಿಂದ ಇದ್ದಾರೆ, ಕೊಯಮತ್ತೂರಿಂದ ಇದ್ದಾರೆ. ತುಂಬಾ ಜನ ಡ್ರೈವರ್ಸ್ ಹತ್ರ ನಾವು ಕರೆದಿದ್ದೀವಿ ಇದೊಂದು ಇವೆಂಟ್ಗೆ.
ಇದು ಇವತ್ತು ಮಧ್ಯಾಹ್ನ ಸೆರೆಮೋನಿಯಲ್ ಸ್ಟಾರ್ಟ್ ಇದೆ. ಇವತ್ತು ಮಧ್ಯಾಹ್ನ ಸೆರೆಮೋನಿಯಲ್ ಸ್ಟಾರ್ಟ್ ಟೂ ಓ ಕ್ಲಾಕ್ಗೆ ಜೆ ಕೆ ಟೈರ್ಸ್ ಅವರು ಮೇನ್ ಒಬ್ರು ಸೀನಿಯರ್ ಪ್ರೆಸಿಡೆಂಟ್ ಬಂದು ನಮಗೆ ಫ್ಲಾಗ್ ಆಫ್ ಮಾಡಿಕೊಡ್ತಾರೆ. ಇದಾದ್ಮೇಲೆ ಇಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಟ್ರ್ಯಾಕ್ ಇದೆ. ಅಲ್ಲೋಗಿ ಟ್ರ್ಯಾಕಲ್ಲಿ ಎರಡು ಗಂಟೆಗೆ ಫಸ್ಟ್ ಕಾರ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಆರು ಗಂಟೆಗೆ ಮುಗಿಸ್ತೀವಿ. ಮತ್ತೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರು ಗಂಟೆ ಇರುತ್ತೆ. ಮತ್ತೆ ಸಂಡೇ ಬಂದು ಮೇನ್ ಇವೆಂಟ್ ನಮ್ಮದು ಕ್ಲಾಶ್ ಆಫ್ ಟೈಟನ್ಸ್ ಅಂತ. ಯಾರು ಫಾಸ್ಟೆಸ್ಟ್ ಟೈಮ್ ಮಾಡಿರ್ತಾರೆ ಹತ್ತು ಜನ, ಅವರು ಮಾಡ್ತಾ ತೆಗೆದು fastest driver of the event ಅಂತ ಅವ್ರನ್ನ ಕಿಂಗ್ ಆಫ್ ಟೈಟನ್ಸ್ ಅಂತ ಕರಿತೀವಿ ಅವ್ರನ್ನ. ಅವ್ರನ್ನ ನಾವು ಸಂಡೇ ಆಲ್ಮೋಸ್ಟ್ ಅರೌಂಡ್ ಲೆವೆನ್ ಓ ಕ್ಲಾಕಿಗೆ ಇರುತ್ತೆ ಅದು.
ನೋಡೋರ್ಗೆ ಫ್ರೀನಾ ಫ್ರೀನಾ
ನೋಡೋರ್ಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ, ಎಲ್ಲ ಫ್ರೀ, ಯಾರಿಗೂ ಏನು ಚಾರ್ಜ್ ಇಲ್ಲ. ಅಲ್ಲೂ ಇನ್ಕ್ಲೂಡಿಂಗ್ ಐಸ್ ವಾಟರು, ಊಟ ತಿಂಡಿ ಎಲ್ಲಾರ್ದು ನಾವೇ ಅರೇಂಜ್ ಮಾಡಿದ್ದೀವಿ. ಯಾರಿಗೂ ಒಂದು ಪೈಸಾ ಖರ್ಚಾಗದೆ ಇರೋ ಥರ ಅಲ್ಕು ನಾವು ವ್ಯವಸ್ಥೆ ಮಾಡಿದ್ವಿ.
ಯಾವುದು ಸ್ಥಳ ಕರೆಕ್ಟ್ ಸ್ಥಳ
ಬೆಳಗೊಳ ಹತ್ರ ಇನ್ಫೋಸಿಸ್ ಹಿಂದ್ಗಡೆ ಇದೆ, ಇನ್ಫೋಸಿಸ್ ಕ್ಯಾಂಪಸ್ ಹಿಂದ್ಗಡೆ ಸಿಲಿಕಾನ್ ವ್ಯಾಲಿ ಲೇಔಟ್ ಅಂತೆಲ್ಲ ಇದೆ. ಅದರಲ್ಲಿ ಒಬ್ಬರು ನಮ್ಗೆ ಗುರ್ತಿರೋರು ಆ ಜಾಗನ ನಮಗೆ ಫ್ರೀ ಆಗಿ ಕೊಟ್ಟಿದ್ದಾರೆ.
ಮುಂದೆ ಇನ್ನೂ ಎಲ್ಲೆಲ್ಲಿ ಮಾಡಬೇಕು ಅನ್ಕೊಂಡಿದ್ರು?
ಉದ್ದೇಶ ಏನು ಅಂತ ಸರ್?
ಮುಂದೆ ನಾವು ಥ್ರೂ ಔಟ್ INDIA ಮಾಡ್ಬೇಕಂತ ಪ್ಲಾನ್ ಇದೆ. ಯಾಕಂದ್ರೆ ಎಲ್ಲರೂ ಮೈಸೂರಿಗೆ ಬಂದು ಮಾಡೋದು ಕಷ್ಟ ಆಗ್ತದೆ. ಸೊ ನಾವು ಇವಾಗ ಅದನ್ನ ನಾರ್ತ್ಗೆಲ್ಲಾರು ತಗೊಂಡೋಗೋಣ, ಇಲ್ಲ ಇವಾಗ ಬೇರೆ ಕಡೆ ಮಡ್ರಾಸಲ್ಲಿ ಒಂದ್ಸಲಿ, ಈ ಕಡೆ ಅಂದ್ರೆ ನಾಲ್ಕು ಬಾರ್ಡ್ರಲ್ಲೂ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಎಲ್ಲ ಕಡೆ ನಡೆಸೋಣ ಅಂತ ಒಂದು ಪ್ಲಾನ್ ಇದೆ ನಮ್ಮದು.
ಇದ್ರ ಮೇನ್ ಉದ್ದೇಶ?
ಏನಿಲ್ಲ, ಇದು ಮೋಟಾರ್ ಸ್ಪೋರ್ಟ್ ಅನ್ನೋದು ತುಂಬಾ ಇವಾಗ ಖರ್ಚು ಜಾಸ್ತಿ ಆಗಿರೋ ತರ ಇದು. ಅದನ್ನ ನಾವು ಕಟ್ ಡೌನ್ ಮಾಡಿ ಜಾಸ್ತಿ ಜನ ಕಾರ್ ಇವಾಗ ಖರ್ಚು ಮಾಡಿ ರೆಡಿ ಮಾಡಕ್ಕೆ ಹದಿನೈದು ಲಕ್ಷ ಆಗುತ್ತೆ. ಸೊ ಅದ್ರ ಮೇಲೆ ಅವ್ರು ಇಲ್ಲಿ ಬಂದು ವ್ಯವಸ್ಥೆ ಮಾಡಿ ಎಲ್ಲ ಮಾಡೋದಕ್ಕೆ ಅದೊಂದು ಲಕ್ಷ ಖರ್ಚಾಗುತ್ತೆ. ಅದಾದ್ರು ಅವ್ರು ಮಿಕ್ಲಿ, ಪ್ಲಸ್ ಕ್ಯಾಶ್ ಪ್ರೈಸ್ ನಾವು ಒಂದು ಲಕ್ಷ ಅದ್ರ ಜೊತೆ ಕೊಟ್ರೆ ಅದನ್ನು ಜಾಸ್ತಿ ಆಗುತ್ತೆ ಅವ್ರಿಗೆ. ಒಂಥರ ಅಫೋರ್ಡಬಲ್ ಆಗಲಿ ಎಲ್ಲರಿಗೂ. ಲೇಡೀಸು ಇವಾಗ ಇವಾಗ ಅವ್ರು ಬಂದಿದ್ದಾರೆ, ಅವ್ರೊಬ್ಬರೇ ಲೇಡೀಸ್ ಬಂದ್ರೆ ಆಗಲ್ಲ ಅಂದ್ಬಿಟ್ಟು ನಾವು ಅವ್ರ ಫ್ಯಾಮಿಲಿಗೂ ನಾವು ಇಲ್ಲಿ ರೂಮ್ಸ್ ಕೊಟ್ಟಿದ್ದೀವಿ, ಎಲ್ಲ ಥರ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ ನಾವು.
ನಿಮ್ಮ ಹೆಸರು ಹೇಳಿ.
ನಾನು ಪ್ರದೀಪ್ ಅರ್ಸ್ ಅಂತ, ವಂಶಿ ಮೆರ್ಲಾ ಫೌಂಡೇಶನ್ಗೆ ಟೀಮ್ ಪ್ರಿನ್ಸಿಪಲ್ ನಾನು.
Thank you.
Hi, this is Nikita here. I'm all the way from Pune, Maharashtra. Uh, firstly, I would like to thank Vamsi sir for giving us this opportunity to be here at this event. And yes, this is gonna be a big show. Uh, my experience in motorsports is for like one and a half year. I'm a newbie to the motorsports. But yes, uh, I'm holding sixty-four trophies till the date. It's gonna be new experience driving this autocross. I can see so many participants are here all over India. People have gathered here. I've heard that there are more than hundred and twenty participants who are coming here. So it's gonna be fun. It's gonna be tough fight, and we'll enjoy this show for sure. And take it, looking forward to take back the big, big trophies. Thank you.
This is a, a event which is uh, organized actually to, uh, you know, uh, s- let's say, Create new talent, invite existing talent, give opportunity to uh, the motorsports enthusiasts to participate and also uh, enjoy uh, the participation, as well as this is an encouragement. So we at uh, as a J K Tyre and our chairman, particularly Doctor Uh, Raghupati Singhania, he is uh, very keen on uh, ensuring that the motorsport as an activity in the country is affordable, available to uh, everybody who's keen on participating in motorsports. World over, as you know, motorsport is not, not uh, uh, an easy, uh, you know, kind of uh, sport. It is, it is very expensive, but I think uh, that's why we encourage, we support, and uh, that is what is this event about fundamentally. Yeah. And I understand uh, uh, from the organizer, our team uh, who have organized this, that the entry fee made is one rupee. So practically free. But since one uh, rupee is, uh, as they say, is a token of uh, uh, making at least an effort. So, and, and I, I believe the participants have come from all over the country, which is a very, very, uh, I would say, very uh, encouraging, satisfying, and we are happy that uh, the event is taking a very big uh, turn. And I think this event is going to be a, uh, probably talk of the kind of town, not only town, but I think uh, all over. So I would uh, wish everybody all the best, all the participants, wish them the best. May the best win. But uh, in our parlance as, uh, as J K Tyre, for us, every participant is a winner. Every participant is enthusiastic. Every participant is coming with that desire of winning. And I think that participation itself is a big uh, thing for us. So we are very happy, and congratulations to everybody. Thank you. Thank you.
Hello, I request Moin Pasha and Dhanush C P to line up, please. ಹೌದಾ? ಓಕೆ, ಮೊಯಿನ್ ಪಾಷಾ ಬಂದಿಲ್ಲ ಅಂದ್ರೆ ರಕ್ಷಿತ್ ಶೆಟ್ಟಿ. ಯಾರು ಯಾರು ಇವ್ನು ಕಳಿಸ್ಕೊಳ್ಳೋಣ. ಓಕೆ, ಬಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.